ಕೃಷ್ಣ ಬೈರೇಗೌಡರು ಇಪ್ಪತ್ತೊಂದು ಎಕರೆ ಜಮೀನು ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತೇಳಿ ಸದನದಲ್ಲಿ ಜೋರು ಜೋರಾಗಿ ಚರ್ಚೆ ಆಯಿತು. ಸ್ವತಃ ಕೃಷ್ಣ ಬೈರೇಗೌಡರೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೇ ಸ್ಪಷ್ಟನೆ ಕೊಟ್ಟಿದ್ರು. ಈ ವಿವಾದ ಮುಗಿಯೋ ಲಕ್ಷಣ ಕಾಣಿಸ್ತಾ ಇಲ್ಲ. ಎಲ್ಲ ಕಡೆಗಳಲ್ಲಿಯೂ ಪ್ರತಿಪಕ್ಷ ಏನು ಮಾತಾಡ್ತಾ ಇದೆ ಬಿಜೆಪಿ ಅಂತ ಹೇಳಿದ್ರೆ, ಇಪ್ಪತ್ತೊಂದು ಎಕರೆ ಇವರೇ ನುಂಗಿದಾರಲ್ರಿ, ಇವರೇ ತಿಂದಿದಾರಲ್ರಿ, ಜಮೀನು ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರಲ್ರಿ ಅಂತ ಅವ್ರ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ. ಏನು ನಿಜ ಇದು? ಸತ್ಯ ಏನು? ಈ ಜೋಡಿ ಗ್ರಾಮ ಅಂದರೆ ಏನು? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೃಷ್ಣ ಬೈರೇಗೌಡರು ಕೊಟ್ಟಂಥ ಸ್ಪಷ್ಟನೆ ಏನು? ಇಪ್ಪತ್ತೊಂದು ಎಕರೆ ಜಮೀನು ಎಲ್ಲಿದೆ? ಇದರಲ್ಲಿ ಕಲ್ಲುಗುಟ್ಟೆ, ಕೆರೆ, ಜೋಡಿ ಗ್ರಾಮ, ಗರುಡಪಾಳ್ಯ, ವೇಮಗಲ್ಲು, ಈ ಕೆರೆ ಎಲ್ಲ ನುಂಗುಬಿಟ್ಟಿದ್ದಾರ ಇವರು? ಈ ಕೆರೆ ಇವತ್ತಿಗೆ ಚೆಕ್ ಮಾಡಿಕೊಂಡ್ರು ಹಾಗೇ ಇದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇದೇ ಆ ಕೆರೆ, ಕೃಷ್ಣ ಬೈರೇಗೌಡರು ಇದನ್ನೇನು ತಿಂದಿಲ್ಲ, ಇದನ್ನು ಕಬಳಿಸಿಲ್ಲ ಅಂತ. ಜೋಡಿ ಗ್ರಾಮ ಅಂತ ಹೇಳಿದ್ರೆ, ಈ ಜೋಡಿ ಗ್ರಾಮ ಅನ್ನೋದರಲ್ಲಿ ಅವತ್ತಿನ ಕಾಲದಲ್ಲಿ ಒಂದು ಗ್ರಾಮವನ್ನು ರಾಜರು ಕೊಟ್ಟುಬಿಟ್ರು ಅಂತ ಹೇಳಿದ್ರೆ ಆ ಗ್ರಾಮದಲ್ಲಿರುವ ಕೆರೆ, ಕುಂಟೆ, ಸ್ಮಶಾನ, ಕಲ್ಲುಗುಟ್ಟೆ, ಖರಾಬ್ ಭೂಮಿ, ಕೃಷಿ ಭೂಮಿ ಎಲ್ಲವೂ ಸೇರ್ಕೊಳ್ತಾ ಇತ್ತು. ಪ್ರತ್ಯೇಕ ಏನು ಕೊಡ್ತಾ ಇರಲ್ಲ ಅಂತ. ಬಟ್ ಇವತ್ತಿನ ಕಾಲಕ್ಕಿರೋ ವಾದ ಏನು ಅಂದರೆ, ಏನ್ರಿ ಯಾರಾದರೂ ಕೆರೆನ ಮಾರಕ್ಕಾಗತ್ತೇನ್ರಿ? ಯಾರಾದರೂ ಸರ್ಕಾರ ಜಾಗನ ಮಾರ್ಬಿಡ್ತಾರೇನ್ರಿ? ಗೋಮಾಳ ಮಾರ್ಬಿಡ್ತಾರೇನ್ರಿ? ಏನ್ರಿ ಇವ್ರು ಹೇಳ್ತಿರೋ ಕತೆ ಅಂತ. ಕೃಷ್ಣ ಬೈರೇಗೌಡರು ಹೇಳೋದೇನು ಅಂದರೆ, ಅವತ್ತಿನ ಕಾಲದಲ್ಲಿ ಜೋಡಿ ಗ್ರಾಮವನ್ನು ಇವರು ತಂದೆ ಬೈರೇಗೌಡರು, ಬೈರೇಗೌಡರ ತಂದೆ ಚೌಡೇಗೌಡರು, ಚೌಡೇಗೌಡರು ರಾಜರ ಕಾಲದಲ್ಲಿ ಮೊದಲಿಗೆ ಈ ಜೋಡಿ ಗ್ರಾಮವನ್ನು ತಗೊಳ್ತಾರೆ. ಇದು ತಗೊಂಡಾಗ ಏನಾಗುತ್ತೆ, ಇದನ್ನು ಕೊಂಡ್ಕೊಳ್ಬೇಕು ಅಂತ ಹೋದಾಗ ನಲವತ್ತೈದು ಸಾವಿರಕ್ಕೋ ನಲವತ್ತೆಂಟು ಸಾವಿರಕ್ಕೋ ವ್ಯಾಪಾರ ಆಗಿತ್ತು. ಅದನ್ನು ಕಟ್ಟಕ್ಕೆ ಸ್ವಲ್ಪ ಟೈಮ್ ತೊಗೊಂಡ್ಬಿಡ್ತಾರೆ. ಎರಡು ಸಾವಿರ ಅಡ್ವಾನ್ಸ್ ಕೊಟ್ಟಿರ್ತಾರೆ ರಾಜರ ಕಡೆಯವ್ರಿಗೆ. ಆ ನಂತರ ಅಡ್ವಾನ್ಸ್ ಬರಲ್ಲ, ರಾಜರಿಗೂ ಸಿಟ್ಟು ಬಂದುಬಿಡುತ್ತೆ, ಇವ್ರು ಕೊಡಲಿಲ್ಲ ಅಂತ ಹೇಳಿ ಅದನ್ನು ಯಾರೋ ಮುಸ್ಲಿಮರೊಬ್ಬರು ಕೊಟ್ಟುಬಿಟ್ಟಿದ್ರು. ಆ ಮುಸ್ಲಿಮರೊಬ್ಬರು ಕೊಟ್ಟುಬಿಟ್ಟಾಗ ಇವರು ಹತ್ತು ಸಾವಿರ ಜಾಸ್ತಿ ಕೊಟ್ಟು ಮುಸ್ಲಿಮರಿಂದ ತಗೊಳ್ತಾರೆ ಇದನ್ನ ಅಂತ ಒಂದು ವಿಚಾರ ಬಂತು. ಇದಾದ ಮೇಲೆ ಅವತ್ತಿಗೆ ಗುತ್ತಿಗೆ ಅಂತ ಒಂದು ವಿಚಾರ ಬರುತ್ತೆ. ಇಲ್ಲಿ ಗುತ್ತಿಗೆಗೂ ಇದನ್ನ ತಗೊಂಡಿದ್ರು, ಒಂದು ಹತ್ತು ವರ್ಷ ಗುತ್ತಿಗೆ ಕೊಟ್ರಪ್ಪ ಇದನ್ನ ಅಂತ ಹೇಳಿ. ತದನಂತರದಲ್ಲಿ ಹತ್ತು ವರ್ಷ ಆದಮೇಲೆ ಇದನ್ನ ರಾಜರು ಇದನ್ನ ಮಾರಬೇಕು ಅಂತ ತೀರ್ಮಾನ ಮಾಡಿದಾಗ ಅದನ್ನ ಇವರೇ ಕೊಂಡ್ಕೊಂಡ್ರು ಅಂತ ಇರ್ತಕ್ಕಂಥ ವಿಚಾರ. ಈ ಕೆರೆ ಕುಂಟೆ ಅಂತ ಯಾರಿಗೇ ಬರಲಿ ಫಸ್ಟು ಇದನ್ನು ಯಾರೂ ಮಾರಲ್ಲ. ಏನಾನ ಉಂಟೇನ್ರಿ? ಸ್ಮಶಾನ ಮಾರ್ತಾರೇನ್ರಿ ಯಾರಾದರೂ? ಕೆರೆ ಮಾರ್ತಾರಾ? ಇದೇನು ಅಂತ ಇವತ್ತಿಗೂ ಆ ಕೆರೆ ಅಲ್ಲಿರುವುದು, ಕಲ್ಲುಗುಟ್ಟೆ ಅಲ್ಲೇ ಇರುವುದು ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಹಾಗಾದ್ರೆ ಕೃಷ್ಣ ಬೈರೇಗೌಡರು ಇಪ್ಪತ್ತೊಂದು ಎಕರೆ ವಿಚಾರದಲ್ಲಿ ಅವ್ರ ಸ್ಕೂಟಿ ಸ್ಪಷ್ಟನೆ ಏನು ಅಂತ ಹೇಳಿದ್ರೆ, ನೋಡ್ರಿ, ನಮ್ಮ ತಾತನ ಕಾಲದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆ ಅದು ಜೋಡಿ ಗ್ರಾಮ. ಒಂದೇ ಒಂದು ಮಿಲಿಮೀಟ್ರು ನಾವು ವಶಪಡಿಸಿಕೊಂಡಿದ್ರೆ, ನಾವು ಅದರಲ್ಲಿ ಇದು ಮಾಡಿದ್ರೆ ಎಂಥ ತನಿಖೆಗೆ ಬೇಕಾದ್ರೂ ನಾವು ಸಿದ್ಧ. ನಾವು ರೂಲಿಂಗ್ ಪಾರ್ಟಿಯಲ್ಲಿದ್ದೀವಿ, ಲೋಕಾಯುಕ್ತದ ಮೇಲೆ ನಾವು ಪ್ರಭಾವ ಬೀರ್ಬಿಡ್ತೀವಿ ಅಂತ ಆದರೆ ನ್ಯಾಯಾಧೀಶನ ತನಿಖೆ ಮಾಡಿಸ್ಬಿಡಿ ಇದನ್ನ ಅಂತ ಒಂದ್ ಕಡೆ ಹೇಳ್ಕೊಂಡಿದ್ರು. ಚಳಿಗಾಲದ ಅಧಿವೇಶನದಲ್ಲಿ ಒಂದ್ ಕಡೆ ಸ್ಪಷ್ಟನೆ ಕೊಟ್ಟಿದ್ರು ಕೂಡ ಈ ವಿವಾದ ಇವಾಗಲೂ ಆಚೆ ಬರ್ತಾ ಇದೆ. ಕೃಷ್ಣ ಬೈರೇಗೌಡ ಸ್ಪಷ್ಟನೆ ನಂಬೇಕಾ? ಹಾಗಾದ್ರೆ ನಂಬಿಟ್ಟು ನಾವು ಈಗಲೇ ಈ ತರ ಹೇಳಿದ ತಕ್ಷಣ ನಂಬೇಕಾ? ನಂಬಬಾರದು. ಅದನ್ನ ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ ಕೂಡ. ಅಲ್ಲದೆ ಯಾವುದೇ ತನಿಖೆಗೂ ಸಿದ್ಧ ಅಂತ ಕೃಷ್ಣ ಬೈರೇಗೌಡ ಒಂದ್ ಕಡೆ ಹೇಳಿದ್ದಾರೆ. ಇಷ್ಟಾದರೂ ಭೂವಿವಾದಕ್ಕೆ ಬ್ರೇಕ್ ಬಿದ್ದಿಲ್ಲ. ಭೂವಿವಾದ ಏನು? ಕೋಲಾರದ ವೇಮಗಲ್ ಬಳಿಯ ಗರುಡಪಾಳ್ಯ ಗ್ರಾಮದ ಜಮೀನಿದು. Nineteen fifty three Krishna Byregowda ಕುಟುಂಬದ ಸುಪರ್ದಿಯಲ್ಲಿದೆ ಇದು. ಮೈಸೂರು ರಾಜರಿಂದಾನೇ ಜಮೀನು ಖರೀದಿ ಮಾಡ್ಕೊಂಡಿದ್ರು ಚೌಡೇಗೌಡರು, ಕೃಷ್ಣ ಬೈರೇಗೌಡರ ತಾತ, ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ತಾತ ಇವರು. ನಾವು ಒಂದಿಂಚು ಕೆರೆ ಕೂಡ ಒತ್ತುವರಿ ಮಾಡ್ಕೊಂಡಿಲ್ಲ, ಕೆರೆ ಅಲ್ಲೇ ಇದೆ, ಬೇಕಾದ್ರೆ ನೋಡ್ಕೊಳ್ಳಿ ಅಂತ ಅವ್ರು ಹೇಳಿದ್ರು. ಕೆರೆ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡಾಗ ಅಲ್ಲಿ ಕೆರೆ ಇರೋದು ಹೌದು. ಸ್ವತಃ ವಿಪಕ್ಷ ನಾಯಕರು ಸ್ಥಳ ಪರಿಶೀಲನೆ ಮಾಡ್ತಾರೆ ಅಂತ ಹೇಳಿದ್ರು. ಅವರಿಗೆ ವೇಮಗಲ್ಲು ಈ ಗರುಡಪಾಳ್ಯಕ್ಕೆ ಸ್ವಾಗತ ಅಂತ ಕೂಡ ಅವ್ರು ಹೇಳಿದ್ರು. ಸೊ ಹಾಗಾಗಿ ಇಡೀ ಊರನ್ನ ಖರೀದಿ ಮಾಡ್ಕೊಂಡಿದ್ರು ಚೌಡೇಗೌಡರು, ಊರೂರನ್ನೇ ಖರೀದಿ ಮಾಡಿದ್ದದ್ದು ಆ ಕಾಲದಲ್ಲಿ. ಸೊ ಆ ಕಾಲದನ್ನ ಇಟ್ಕೊಂಡು ಇವತ್ತಿನ ಕಾಲದ ರೂಲ್ಸ್ ಇವ್ರು ಹೇಳ್ತಿದಾರಲ್ಲ, ಇದು ಹೇಗಪ್ಪ ಅಂತ ಇವರ ಒಂದು ವಾದ ಒಂದ್ ಕಡೆ ಇಲ್ಲಿದೆ. ಇಡೀ ಊರಲ್ಲಿರೋದು ಕೃಷ್ಣ ಬೈರೇಗೌಡ ಕುಟುಂಬ ಮಾತ್ರ, ಒಂದೇ ಕುಟುಂಬ ಅಲ್ಲಿರೋದು. ಎರಡ್ ಸಾವಿರದ ಒಂದರಲ್ಲಿ ತಾತನ ಆಸ್ತಿಯನ್ನು ವಿಭಾಗ ಆಗುತ್ತೆ, ಕೃಷ್ಣ ಬೈರೇಗೌಡ ಕುಟುಂಬ ವಿಭಾಗ ಮಾಡಿಕೊಳ್ಳುತ್ತೆ. Two thousand twenty three twenty four ಅಲ್ಲಿ ಖಾತಾ ಮಾಡಿಸ್ಕೊಂಡಿದ್ದದ್ದು ಕೃಷ್ಣ ಬೈರೇಗೌಡರ ಫ್ಯಾಮಿಲಿ. ತಮ್ಮ ಕುಟುಂಬದಿಂದ ಒಂದಿಂಚ್ ಕೆರೆ ಕೂಡ ಒತ್ತುವರಿ ಆಗಿಲ್ಲ ಅಂತ ಅವರ ಒಂದು ವಾದ ಇದೆ. ಕೆರೆ ಬೇಕಾದ್ರೆ ನೋಡ್ಕೊಳ್ಳಿ, ಈಗಲೂ ಹಾಗೆ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಜಮೀನಲ್ಲಿ ಎರಡು ಎರಡು ಕೆರೆಗಳಿದೆ, ಸರ್ಕಾರದ ಹೆಸರಲ್ಲ ಕೆರೆಗಳಿದೆಯಪ್ಪ, ನಮ್ಮ ಹೆಸರಲ್ಲ ಕೆರೆ ಇಲ್ಲ. ಅವತ್ತಿನ ಕಾಲಕ್ಕೆ ನಾವು ಕೆರೆನೂ ಸೇರಿಸಿ ಕೊಂಡ್ಕೊಂಡಿದ್ದೀವಿ, ಆದರೆ ಇವತ್ತಿಗೆ ಆ ಕೆರೆಗಳು ಸರ್ಕಾರದ ಹೆಸರಲ್ಲಿದೆ, ನಾನು ಹೋಗಿ ಹೇಗೆ ಒತ್ತುವರಿ ಮಾಡ್ಕೊಳಕ್ಕಾಗತ್ತೆ? ಆದರೆ ಪಕ್ಕದ ಇಪ್ಪತ್ತು ಎಕರೆ ಕಲುಗುಟ್ಟ ಜಮೀನಿದೆಯಲ್ಲ, ಕೆರೆಯಿಂದ ಹದಿನೈದರಿಂದ ಮೂವತ್ತಡಿ ಎತ್ತರದಲ್ಲಿದೆ ಅದು. ಕೆರೆ ಕೋಡಿ ಬಳಿ ಒಂದು ಎಕರೆ ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲಿ ಒಂದು ವರ್ಷ ಮಾತ್ರ ಸ್ಮಶಾನ ಅಂತ ಬಂದುಬಿಟ್ಟಿತ್ತು, ಅದೊಂದು ವರ್ಷದಲ್ಲಿ ಮಾತ್ರ. ಆದರೆ ಇದನ್ನೇ ಬಿಜೆಪಿ ದೊಡ್ಡದು ಮಾಡ್ತಾ ಇದೆ ಅಂತೇಳಿ ಕೃಷ್ಣ ಬೈರೇಗೌಡರು ಒಂದು ಕಡೆ ಮಾತಾಡಿದ್ದಾರೆ.
ಜಮೀನೇನಿದೆ ಇದು ನಮ್ಮ ತಾತನವರಿಂದ ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ಆಸ್ತಿ. ನಮ್ಮ ತಾತನವರು, ಅವರಿಂದ ಅವರ ಮಕ್ಕಳು, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪಂದಿರು, ಅವರಿಂದ ನಂತರ ನಮಗೆ ವಿಭಾಗದ ಮುಖಾಂತರ ಬಂದಿರತಕ್ಕಂತಹ ಆಸ್ತಿ ಇದು. ಇದು ಯಾವುದು ಕೂಡ ಗ್ರ್ಯಾಂಟು ಮಾಡಿಸ್ಕೊಂಡಿರುವಂಥದ್ದಾಗಲಿ ಅಥವಾ ನಾವು ಯಾವುದೋ ಒತ್ತುವರಿ ಮಾಡಿರುವಂಥದ್ದಲ್ಲ, ಅಥವಾ ನಮ್ಮ ಕಾಲದ್ದು ಅಲ್ಲ. ಇದು ನಮ್ಮ ತಾತನವರು ಕ್ರಯದ ಮುಖಾಂತರ ತೆಗೆದುಕೊಂಡು ಆ ನಂತರ ನಮ್ಮ ಕುಟುಂಬದಲ್ಲಿ ಭಾಗ ಆಗಿ ಭಾಗದಂತೆ ನಮಗೆ ಬಂದಿದೆ. ಹಿಂದೆ ಏನಾಗಿ.
ನೀವು ಯಾ ಯಾವ ವಿಷಯ ಅಂತ ಕೇಳ್ಬೋದು. ನೋಡಿ, ಸರ್ವೆ ನಂಬರ್ ನಲವತ್ತೇಳು ಒಂದು ಎಕರೆ ಜಾಗ, ಇದು ಸ್ಮಶಾನದ ಜಮೀನು. ಇದು ಯಾರೂ ಕೂಡ ತಮ್ಮ ಹೆಸರಿಗೆ ಮಾಡಿಕೊಳ್ಳಿಕ್ಕೆ ಬರೋದಿಲ್ಲ. ಅಂಥದ್ರನ್ನ ಅಕ್ರಮವೆಸಗಿ ಮ್ಯುಟೇಷನ್.
ಇದ್ರ ಬಗ್ಗೆ ಮಾತಾಡಲಿಕ್ಕೆ ಸ್ಥಳೀಯರಾಗಿರ್ತಕ್ಕಂಥ ಸೋಮಣ್ಣ ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ಬಿಡ್ತೀನಿ. ಸೋಮಣ್ಣ ಅವರು ನಮಸ್ಕಾರ.
ನಮಸ್ಕಾರ ಸರ್.
ಸೋಮಣ್ಣ ಅವರೀಗ ಈ ಕೃಷ್ಣ ಬೈರೇಗೌಡರ ಮೇಲೆ ಈ ಆರೋಪ ಬಂತಲ್ಲ, ಇಪ್ಪತ್ತೊಂದು ಎಕರೆ ಜಮೀನೆಲ್ಲ ಇವರು ಇದು ಮಾಡಿಬಿಟ್ಟಿದ್ದಾರೆ, ಕೆರೆನೆಲ್ಲ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಹಾಗೆ ಹೀಗೆ ಅಂತೇಳಿ ಛಲವಾದಿ ನಾರಾಯಣಸ್ವಾಮಿ ಅವರು ಬಿಜೆಪಿ ಅವರೆಲ್ಲ ಹೇಳಿದ್ರಲ್ಲ, ಎಲ್ಲಿರೋದು ಈ ಇಪ್ಪತ್ತೊಂದು ಎಕರೆ ಜಮೀನು? ಇದು ಒತ್ತುವರಿ ಆಗಿರೋದು ನಿಜಾನ, ಏನು ಕತೆ ಸೋಮಣ್ಣ ಅಂತ?
ಇದು ಈ ಜಮೀನ್ ಬಂದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮಹಾರಾಜರ ಕಡೆಯಿಂದ ಇವರಿಗೆ ಭೋಗ್ಯಕ್ಕೆ ಬರ್ತೈತೆ ಲೀಸ್ಗೆ, ಅದು ಪಟೇಲ್ ಚೌಡೇಗೌಡರಿಗೆ.
ಹ್ಮ್ ಹ್ಮ್ ಓಕೆ, ಮೊದಲು ಲೀಸ್ ಇದು, ಮೊದಲು ಲೀಸು.
ಹಾ, full deed sale sale deed ಎಲ್ಲ ಇದು ಇದು ಡೀಡ್ ಮಾಡ್ತಾರೆ, ಭೋಗ್ಯದ ಡೀಡ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಪಟೇಲ್ ಚೌಡೇಗೌಡರಿಗೆ ಆಗ್ತೈತೆ.
ಓಕೆ.
ಎಪ್ಪತ್ತ ಒಂಬ ಮತ್ತೆ ಐವತ್ತ ಒಂಬತ್ತರಲ್ಲಿ ಅದು ಅವರ ಮಹಾರಾಜರ ಕಾಲದಿಂದ ನಾರಾಯಣ ಸ್ವಾಮಿ ಅಂತ ಒಬ್ರು ಅವರು ಅಲ್ಲಿನ ಆಫೀಸರು.
ಹ್ಮ್ ಹ್ಮ್
ಅವ್ರ ಆಫೀಸರ್ ಏನ್ ಮಾಡ್ತಾರೆ, ಸೇಲ್ಗೆ ಅದನ್ನ ಇಡ್ತಾರೆ. ಅದನ್ನ ಇವ್ರನ್ನೇ ಸೇಲ್ಗೆ ತಗೊಳಕ್ ಹೇಳ್ತಾರೆ.
ಓಕೆ, ಲೀಸಿಗೆ ತಗೊಂಡಿದ್ರು, ಆಮೇಲೆ ಇದನ್ನ ಕೊಂಡ್ಕೊಂಬಿಡಿ ಅಂತ ಕೇಳ್ಕೊಳ್ತಾರೆ.
ಆಮೇಲೆ ಸೇಲ್ ಸೇಲ್ಗೆ ಇಟ್ಬಿಡ್ತಾರೆ.
ಓಕೆ.
ಸೇಲ್ಗೆ ಇಟ್ಟಾಗ ಇವರು ಆ ದುಡ್ಡು ಅವತ್ತು ಆ ದುಡ್ಡು ಕೊಡಕ್ ಇವ್ರ ಕೈಲಿ ಆಗ್ಲಿಲ್ಲ.
ಹ್ಮ್
ಅಂದ್ರೆ ಫಿಫ್ಟಿ ನೈನ್ ಅಲ್ಲಿ.
ಹ್ಮ್
ಆ ಸಂದರ್ಭದಲ್ಲಿ ಇವ್ರೇನ್ ಮಾಡ್ತಾರೆ, ಒಬ್ಬ ಮುಸ್ಲಿಂ ಅಬಿವುಲ್ಲಾ ಖಾನ್ ಅಂತ ಹೇಳ್ಬಿಟ್ಟು ಅಬಿವುಲ್ಲಾ ಖಾನ್ಗೆ ಅದನ್ನ ಸೇಲ್ ಮಾಡ್ತಾರೆ.
ಹ್ಮ್ ಓಕೆ, ರಾಜರು
ರಾಜರು ಸೇಲ್ ಮಾಡ್ತಾರೆ. ಇವರಿಗೆ ಇವರಿಗೆ ಆಲ್ರೆಡಿ ಈ ರೀತಿ ಅಲ್ಲ ಬಗ್ಗಿದ್ದು ಇದು ಡೀಡು, ಆ ಡೀಡ್ ಮೇಲೆ ಇವ್ರು ಕೋರ್ಟ್ಗೆ ಹೋಗ್ತಾರೆ.
ಹ್ಮ್ ಓಕೆ,
ನನಗಿನ್ನೂ ಅರವತ್ತೆರಡು ವರ್ಷದವರೆಗೂ ಇದೆ, ಇನ್ನೂ ನಾಲ್ಕು ವರ್ಷ ಇದೆ, ನಾಲ್ಕು ಮೂರ್ ಮೂರ್ ನಾಲ್ಕು ವರ್ಷ ಇದೆ, ನೀವು ಆಗ್ಲೇ ಸೇಲ್ ಮಾಡ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಹೆಂಗ್ ತಗೊಂಡ್ರಿ ಅಂತ ಹೇಳ್ಬಿಟ್ಟು ಇದು ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ವ್ಯಾಜ್ಯ ನಡೀತಾ ಇದೆ ಒಂದಷ್ಟು ವರ್ಷಗಳು.
ಹ್ಮ್
ವ್ಯಾಜ್ಯ ನಡೆದ್ಮೇಲೆ ಅದು ಹೈಕೋರ್ಟ್ ವರೆಗೂ ಹತ್ತಿ ಇಲ್ಲಿ Kolar D C court high court ಎಲ್ಲ ಆಗಿ ತಿರ್ಗಿ ಮತ್ತೆ ರಾಜಿ ಆಗ್ತಾರೆ.
ಹ್ಮ್ ಹ್ಮ್
ಇವರು ಅಬಿವುಲ್ಲಾ ಖಾನ್ ಮತ್ತೆ ಪಟೇಲ್ ಚೌಡೇಗೌಡರು ರಾಜಿ ಆಗಿ ಆ ಲ್ಯಾಂಡ್ ಮತ್ತೆ ಎಲ್ಲ ಪೂರ್ತಿ ಸಂಪೂರ್ಣವಾಗಿ ಇದು ಡೀಡ್ ಪ್ರಕಾರ ಚೌಡೇಗೌಡರಿಗೆ ಬರುತ್ತೆ ಅದು.
ಹ್ಮ್ ಹ್ಮ್
ಅವ್ರಿಗೆ ಹಣ ಕಟ್ಟಿ, ಯಾರಿಗೆ, ಅಬಿವುಲ್ಲಾ ಖಾನ್ಗೆ ಹಣ ಕಟ್ಟಿ ಅವ್ರಿಗೆ ಪೂರ್ತಿ ಲ್ಯಾಂಡ್ ಇವ್ರ ಹೆಸರಿಗೆ ಬರ್ತೈತೆ.
ಹ್ಮ್ ಹ್ಮ್ ಓಕೆ.
ಆವತ್ತಿಂದ ಅವ್ರು ಎಂಜಾಯಲ್ಲೇ ಇರ್ತಾರೆ ದಿವ್ಸನೂ ಎಂಟೈರ್ ಊರಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಅದಕ್ಕೆ ಅದರಲ್ಲಿ ಸೇಲ್ ಡೀಡಲ್ಲಿ ಏನಿದೆ ಅಂದ್ರೆ ಅಲ್ಲಿರುವಂತ ಎಲ್ಲ ಸರ್ವೆ ನಂಬರ್ಗಳು, ಕೆರೆ, ಕುಂಟೆ, ಮತ್ತೆ ಏನೇನಿದೆ, ಮತ್ತೆ ಅಲ್ಲಿ ಮನೆಗಳಿದ್ವು.
ಹ್ಮ್ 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 ಹ್ಮ್
ಅದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಆಗಿತ್ತು ಮೊದಲು, ಯಾವ್ದು ಅಗ್ರಿಕಲ್ಚರ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ನಡೆಸ್ತಾ ಇದ್ರು ಹಾಗೆ ಮಹಾರಾಜರ ಕಾಲದಲ್ಲಿ.
ಓಕೆ. ಹ್ಮ್
ಅಲ್ಲೆಲ್ಲ ಮನೆಗಳಿತ್ತು ಆಗಿನ ಕಾಲಕ್ಕೆ, ಒಂದು ಅಲ್ಲಿ ಉಳ್ಕೊಳಕ್ಕೆ ಎಲ್ಲ ಇರೋದಕ್ಕೆಲ್ಲ.
ಹ್ಮ್
ಆ ಮನೆಗಳ ಜಾಗಗಳು ಪೂರ್ತಿ ಸಂಪೂರ್ಣ ಅಲ್ಲಿ ಎರಡು ಪಾರ್ಟ್.
ಸೋಮಣ್ಣ, ಒಂದ್ ಒಂದೊಂದು ಡೌಟ್ ಕೇಳ್ಬಿಡ್ತೀನಿ ಸೋಮಣ್ಣ ಅವರೇ. ಯಾರಾದ್ರೂ ಈಗ ಏನ್ ಹೇಳ್ತಾರೆ ಗೊತ್ತಾ, ಇವತ್ತಿಗೆ ನಮಗೆ ಯಾರನ್ನಾದ್ರೂ ಕೇಳಿ ನೀವು, ಕೆರೆ ಅಂದ್ರೆ ಸರ್ಕಾರದಪ್ಪ ಕೆರೆ, ಕೆರೆನೆಲ್ಲ ಒತ್ತುವರಿ ಮಾಡೋಕ್ಕಾಗಲ್ಲ, ಏ ಸ್ಮಶಾನ ಅಂದ್ರೆ ಸರ್ಕಾರದಪ್ಪ, ಕುಂಟೆ, ಕಾಲುವೆ, ಕಲ್ಲುಗುಟ್ಟೆ, ಗೋಮಾಳ ಅಂತ ಮಾತಾಡ್ಬಿಡ್ತಾರಲ್ಲ.
ಹಾ, ಹೌದು ಹೌದು. ಹ್ಮ್
ಯಾವತ್ತಿನ ಕಾಲದಲ್ಲಿ ಕೆರೆಗೂ ಒಂದು ಬೆಲೆ ಫಿಕ್ಸ್ ಮಾಡಿ ಕೊಂಡ್ಕೊಳ್ಳೋ ಪ್ರತೀತಿ ಇತ್ತ ಅವತ್ತಿಗೆ?
ಹ್ಮ್ ಅದು ಜೋಡಿ ಗ್ರಾಮ.
ಓಕೆ
ಅದು ಜೋಡಿ ಗ್ರಾಮ ಅಂದ್ರೆ ಬೇಚಲ, ಅದು ಮೊದಕ್ ಮೊದಲು ಬೇಚಲ ಗ್ರಾಮಗಳು ಅವೆಲ್ಲಾನು, ಅಲ್ಲಿ ಯಾರು ವಾಸ ಇರೋದಿಲ್ಲ.
ಓಕೆ ಹಾ
ಬೇಚಲ ಗ್ರಾಮಗಳಂದ್ರೆ ಸಂಪೂರ್ಣ ಬೇಚಲ ಗ್ರಾಮಗಳನ್ನ ಅವತ್ತು ಹಿಂದೆ ಏನಾಗ್ತೈತೆ, ಬೇಚಲ ಗ್ರಾಮಗಳನ್ನ sixty sixty one sixty two ನಲ್ಲಿ ಸ್ಪೆಷಲ್ ಡಿ ಸಿ ಆರ್ಡರ್ ಮಾಡಿ ಅದೆಲ್ಲ ರೀಗ್ರ್ಯಾಂಟ್ ಮಾಡಿ ಮತ್ತೆ ಅವರಿಗೆ ಅದನ್ನ ಕೊಡಂತ ಟೈಮ್ ಅದು.
ಹ್ಮ್ ಹ್ಮ್ ಈಗ ಈ ಕೆರೆ ಒತ್ತುವರಿ ಮಾಡಿಬಿಟ್ಟಿದ್ದಾರೆ ಅಂತಾರಲ್ಲ, ಆ ಕೆರೆ ಇವತ್ತಿಗೆ ಅಲ್ಲಿ ಇದೆಯಾ ಇಲ್ವಾ ಸೋಮಣ್ಣ ಅವರೇ?
ಕೆರೆ ಎರಡು ಸಂಪೂರ್ಣವಾಗಿದ್ದಾವೆ.
ಹ್ಮ್
ಅಲ್ಲಿ ಎರಡು ಕೆರೆ ಇದಾವೆ, ಒಂದಲ್ಲ ಎರಡು ಕೆರೆ ಇದಾವೆ.
ಹ್ಮ್
ಎರಡು ಕೆರೆ ಕೂಡ ಸಂಪೂರ್ಣವಾಗಿದ್ದಾವೆ.
ಹ್ಮ್
ಅಲ್ಲಿ ಯಾವ್ದು ಕೆರೆ ಒಂದ್ ಇಂಚ್ ಕೂಡ ಒತ್ತುವರಿ ಆಗಿಲ್ಲ.
ಹ್ಮ್
ನೀವು ಯಾರು ಬೇಕಾದ್ರೂ ನೋಡ್ಬೋದು. ಯಾಕಂದ್ರೆ ಇವತ್ತು ನಮ್ಮಲ್ಲಿ ಮಾಪ್ ಕೊಟ್ಟಿದೆ
ಅದ್ಯಾವ್ದೋ ಒಂದು ವರ್ಷದಲ್ಲಿ ಮಾತ್ರ, ಒಂದು ವರ್ಷದ ಸ್ಮಶಾನ ಅಂತ ಏನೋ ಬಂದ್ಬಿಡ್ತು ಅಂತ ಹೇಳ್ತಾರಲ್ಲ, ಅದೇ ಯಾವಾಗ ಅದು, ಅದೇನದು?
ಅದು ಅಲ್ಲ. ಅದೇನಾಗಿದೆ ಅಂದ್ರೆ ಯಾವ್ದೋ ಒಂದು ನಂಬರ್ ಅಲ್ಲಿ ಹಿಂದೆ ಇತ್ತು ಅದು.
ಹಾ
ಇದರಲ್ಲಿ ಕೈ ಬರವಣಿಗೆ ನೀವ್ ಹೇಳ್ತಾ ಇರೋದು ನಲವತ್ತಾರು ಸರ್ವೆ ನಂಬರ್ ಅಲ್ಲಿ ಇಪ್ಪತ್ತು ಎಕರೆ ಹದಿನಾರು ಗುಂಟೆನಲ್ಲಿ ಏನಾಗಿದೆ ಅಂದ್ರೆ ಅದು ಪಕ್ಕದಲ್ಲಿದೆ, ಕೆರೆ ಪಕ್ಕದಲ್ಲಿ ಒಂದು ನಂಬರ್ ಅದು.
ಹ್ಮ್ ಹ್ಮ್ ಓಕೆ.
ಆ ನಂಬರ್ಗೆ ಏನ್ ಮಾಡಿದಾನೆ ಅಂದ್ರೆ ಆ ನಂಬರ್ ಅಲ್ಲಿ ಕೆರೆ ಮತ್ತು ಖರಾಬ್ ಅಂತ ಎರಡು ಸೇಮ್ ಸೆವೆಂಟಿ ಏಟ್ ಅಲ್ಲಿ ಒಂದು ಕೈ ಬರವಣಿಗೆ ಪಾಣಿ ಬಂದಿದೆ.
ಓಕೆ ಹ್ಮ್ ಅದನ್ನ ನೀವು ಕರೆಕ್ಷನ್ ಮಾಡಿಸ್ಕೊಂಡ್ರ ಇವರು ಅದನ್ನ?
ಆ ಕೈ ಬರವಣಿಗೆ ಪಾಣಿನಲ್ಲಿ ಇಲ್ಲ, ಅದನ್ನ ಆಮೇಲೆ ಅದು ಅದು ಹೇಳ್ತೀನಿ ಬೇಕಾದ್ರೆ, ಅದು ಕತೆ ಹೇಳ್ಬೇಕಾದ್ರೆ ಹೇಳ್ತೀನಿ.
ಹಾ, ಅಲ್ಲ ಚಿಕ್ಕ ಚಿಕ್ಕದಾಗಿ ಹೇಳ್ಬಿಡಿ ನನಗೆ.
ಅದು ಅದ
ಅದು ಮತ್ತೆ ಇವ್ರ ಸುಪರ್ದಿಗೆ ಬಂತ ಅದು?
ಹೌದು, ಇವರು ಕಪ್ಪ ಅದು ಏನಾಗಿದೆ, ಒಬ್ಬ ತಹಸೀಲ್ದಾರ್ ಒಂದು ಕೇಸ್ ನಡೆಸಿದ್ದಾರೆ ಅವಾಗಲೇ ಸೆವೆಂಟಿ ಏಟ್ ಅಲ್ಲಿ.
ಕೈ ಬರಹದ ತಪ್ಪಿನಿಂದ ಆಗಿದ್ದದು. ಹ್ಮ್ ಹ್ಮ್ ಹ್ಮ್
ಆ ತಪ್ಪಿಗೆ ಒಂದು ಟಿ ಟಿ ಆರ್ ಅಂತ ಹೇಳ್ಬಿಟ್ಟು ಒಂದು ನಂಬರ್ ಬಂದಿದೆ, ಅದೊಂದು ನಡೆಸ್ಕೊಂಡಿದ್ದಾರೆ.
ಓಕೆ. ಹ್ಮ್
ಅದಾದ್ಮೇಲೆ ಸೆವೆಂಟಿ ಏಟ್ ಅಲ್ಲಿ ಅವರು ಫಾದರ್ ತೀರೋಗ್ತಾರೆ, ಚೌಡೇಗೌಡರು.
ಓಕೆ. ಹ್ಮ್
ಅವರು ತೀರೋಗ್ ಮೊದಲು ಎರಡು ವರ್ಷ ಮೂರು ಜನ ಮಕ್ಕಳಿಗೆ ಈ ಆಸ್ತಿನೆಲ್ಲ ಸಂಪೂರ್ಣ ಎಲ್ಲರಿಗೂ ಪಾರಿಕತ್ ಮಾಡ್ತಾರೆ.
ಹ್ಮ್ ಅದರಲ್ಲಿ ಕೃಷ್ಣ ಬೈರೇಗೌಡರ ತಂದೆ ಬೈರೇಗೌಡರೊಬ್ರು.
ಬೈರೇಗೌಡರು ಒಬ್ರು, ಅವ್ರ ಜೊತೆ ಅವ್ರ ಚಿಕ್ಕಪ್ಪ ಬಂದು ಸೊನ್ನೇಗೌಡರು, ಮೂರನೇವ್ರು ಬಂದು ಚಂದ್ರಾಯಗೌಡರು.
ಹ್ಮ್ ಹ್ಮ್ ಓಕೆ.
ಮೂರ್ ಜನಕ್ಕೂ ಈ ಲ್ಯಾಂಡ್ನ ಸೆವೆಂಟಿ ಏಟ್ ಕೆಳಗಡೆನೆ ಅದನ್ನ ಅವ್ರ ಹೆಸರಿಗೆ ಪಾರಿಕತ್ತುಗಳು ಮಾಡ್ತಾರೆ.
ಓಕೆ. ಹ್ಮ್
ಅದೆಲ್ಲ ಕೆಲವು ನಂಬರ್ಗಳು ಜಂಟಿ ಮಾಡ್ತಾರೆ, ಎಲ್ಲ ಮಾಡಿ ಇಟ್ಟು ಇಟ್ಟು ಅವ್ರು ತೀರೋಗ್ ತಕ್ಷಣ ಏಯ್ಟಿ ಒನ್ ಅಲ್ಲಿ ಮತ್ತೆ ಚಂದ್ರಾಯಗೌಡರು ತೀರೋಗ್ತಾರೆ.
ಹ್ಮ್
ಆಮೇಲೆ ಅದು ಹಂಗೇನೆ, ಅದು ಯಾರು ಮಾಡಿಸ್ಕೊಳಕ್ ಆಗಿಲ್ಲ, ಅದು ಹಂಗೆ ಇದ್ಬಿಡ್ತದೆ.
ಹ್ಮ್
ಖಾತೆಗಳು ಕೆಲವು ಹಂಗೆ ಇದಾವೆ, ಇದಾಗ್ತದೆ.
ಈಗ ಈ ಪ್ರತಿಪಕ್ಷಗಳವರ ಪ್ರಕಾರ ಪ್ರತಿಪಕ್ಷಗಳವರ ಪ್ರಕಾರ ಕೃಷ್ಣ ಬೈರೇಗೌಡರ ಮೇಲೆ ಕೇಸ್ ಹಾಕ್ಬೋದಾ?
ಇವ್ರ ಹೆಸರು ಜಂಟಿಗಳು
ಯಾರಾದ್ರೂ ಅಲ್ಲಿ ಹೋಗ್ಬಿಟ್ಟು ಕೆರೆ ತಿನ್ಬಿಟ್ಟಿದ್ದಾರೆ ಇವರು, ಕೆರೆ ನುಂಗ್ಬಿಟ್ಟಿದ್ದಾರೆ ಅಂತ ಹಾಕ್ಬೋದಾ ಯಾರು ಬೇಕಾದ್ರು?
ಯಾರು ಬೇಕಾದ್ರೂ ಪ್ರೂವ್ ಮಾಡ್ಬೋದು. ಕೆರೆ ಎಲ್ಲಾದ್ರೂ ಅವ್ರು ಉಪಯೋಗಿಸ್ಕೊಂಡಿದ್ರೆ ಅದು ಯಾರ ಬಗ್ಗೆ ಬೇಕಾದ್ರೂ ಬರ್ಬೋದು.
ಈ ಕೆರೆ ಕೃಷ್ಣ ಬೈರೇಗೌಡ್ರದ ಅಲ್ವಾ?
ಅಲ್ಲ, ಈ ಕೆರೆ ಅಂದ್ರೆ ಈ ಅದು ಗರಡುಪಾಳ್ಯ ನಂಬರ್ ಅಲ್ಲಿ ಬರೋದು, ಕೃಷ್ಣ ಬೈರೇಗೌಡರದು ಅಂತ ಅಂದ್ರೆ ಈ ನಂಬರ್ ಅಲ್ಲಿ ಅದು ಕ್ರಯ ಸಂಪೂರ್ಣ ನಮ್ ಕ್ರಯ ಮಾಡ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಕೆರೆಗಳು ಸೇರಿ ಇದ್ರಲ್ಲಿರುವಂತ ಮರ ಗಿಡಗಳು ಎಲ್ಲ ಸೇರಿ ಅಲ್ಲಿರುವಂತ ಮನೆಗಳು ಎಲ್ಲ ಸೇರಿ ಸಂಪೂರ್ಣ ಅದು ಕ್ರಯಪತ್ರ ಆಗಿದೆ ಮಹಾರಾಜರ ಕಾಲದಿಂದ.
ಹ್ಮ್ ಓಕೆ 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 ಬಟ್ ಈಗ ಈ ಈ ಬಂಗಾರಪೇಟೆ ಶಾಸಕರು ಮಾಡಿದ ಆರೋಪ ಏನು, ಇಪ್ಪತ್ತೊಂದು ಎಕರೆ ಇವರು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತ ಮಾತಾಡ್ತಾರಲ್ಲ, ಇದು ಏನ್ ಕತೆ ಇಷ್ಟು ಟೋಟಲ್ ಆಗಿ?
ಅದು ಜೋಡಿ ಗ್ರಾಮ ಆಗಿರೋದ್ರಿಂದ.
ಏನೇ ನಿಜ ಇರಲಿ, ಅದು ಅವ್ರ ಅಕಸ್ಮಾತ್ ಅಲ್ಲಿ ಅಕ್ರಮ ಮಾಡ್ಕೊಂಡಿದ್ರು ಅಂದ್ರೆ ಮಾಡ್ಕೊಂಡಿದ್ರು ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ.
ಅಲ್ಲ, ಈಗ ಅಕ್ರಮ ಅಂತೂ ನೂರಕ್ ನೂರಷ್ಟು ಇಲ್ಲ.
ಓಕೆ. ಹ್ಮ್
ಅದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ ಯಾರು ಬೇಕಾದ್ರೂ ಬಂದು ಈಗ್ಲೇನೆ ನಮ್ಮಲ್ಲಿ ಈಗ ದಿಶಾಂಕ ಅಂತ ಒಂದು ಬಿಟ್ಟಿದ್ದಾರೆ ಆಪು.
ಹ್ಮ್ ಓಕೆ. ಹ್ಮ್
ಆ ಆಪ್ ಅಲ್ಲಿ ಯಾರು ಬೇಕಾದ್ರೂ ಚೆಕ್ ಮಾಡ್ಬೋದು, ಸರ್ವೇರ್ ಸರ್ವೇಯರ್ ಬೇಕಾಗಿಲ್ಲ.
ಹ್ಮ್ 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 okay
ಯಾರು ಸಾಮಾನ್ಯವ್ರು ಬಂದು ಅಲ್ಲಿ ದಿಶಾಂಕ ಹೊಡೆದ್ರೆ ಯಾವ ನಂಬರ್ ಅಲ್ಲಿ ನಾವು ಇದು ನಿಂತಿದ್ರೆ ಇಲ್ಲೇನ್ ಕಾಣ್ತಾ ಇದೆ ಅಂತ ಕ್ಲೀನ್ ಆಗಿ ಗೊತ್ತಾಗ್ತದೆ.
ಓಕೆ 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 ಹ್ಮ್
ಹಾ, ಅದೇ ಸರ್ವೆ ನಂಬರು ನಲವತ್ತಾರರಲ್ಲಿ ಕೆರೆ ಇಲ್ಲೂ ಇಲ್ಲ, ಕೆರೆ ಅದ್ರಲ್ಲಿ ಒತ್ತುವರಿನಾಗಿಲ್ಲ, ಕೆರೆ ಅಲ್ಲವೇ ಅಲ್ಲ ಅದು.
ಹ್ಮ್ Okay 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 hmm thank you thank you Somanna ಅವರೇ.
ಅದು ಅಷ್ಟು ಅದು ಸ್ಪಷ್ಟೀಕರಣ.
Okay, thank you thank you Somanna ಅವರೇ.